ಬಂಗಾರ ಅಂದ್ರೆ ಯಾರಿಗೆ ಏನ್ ಬರಲ್ಲ, ಬಂಗಾರ.
ಸಾಧ್ಯ ಇಲ್ಲ.
ಬಟ್ಟೆ ಹಾಕ್ಬಿಡಪ್ಪ ಮಂಜು, ಬಟ್ಟೆ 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 ಹಲೋ ಹಾಕಪ್ಪ, ಕ್ಲೀನ್ ಬಟ್ಟೆ ಹಾಕ.
ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿಯಲ್ಲಿ ನವಜಾತ ಹೆಣ್ಣು ಶಿಶುವಿನ ಶವ ಪತ್ತೆ. ಹೊನ್ನಾಳಿ ತಾಲೂಕಿನ ಸಾಸ್ವೆಹಳ್ಳಿ ಸಮೀಪ ಬಡತನದ ಕಾರಣದಿಂದ ಸಾಕಲು ಸಾಧ್ಯವಾಗುವುದಿಲ್ಲವೆಂಬ ನೆಪವೊಡ್ಡಿ ಆಗತಾನೇ ಹುಟ್ಟಿದ ಹೆಣ್ಣುಗೂಸನ್ನು ತಾಯಿಯೇ ತನ್ನ ಕೈಯಾರೆ ಬಿಸಾಕಿ ಅದರ ಸಾವಿಗೆ ಕಾರಣವಾದ ಘಟನೆ ಸಾಸ್ವೆಹಳ್ಳಿ ಹೋಬಳಿಯ ಕ್ಯಾಸಿನಕೆರೆ ಗ್ರಾಮದ ಹೊರವಲಯದ ಸೂರಮಟ್ಟಿಯಲ್ಲಿ ಬುಧವಾರ ನಡೆದಿದೆ. ಗ್ರಾಮದ ಸೂರೆಮಟ್ಟಿ ವಲಸೆ ನಿವಾಸಿ ಸಂಜೀವಿನಿ ಎಂಬ ಮಹಿಳೆ ಮಗುವನ್ನು ಸಾಕಲು ಸಾಧ್ಯವಾಗದೆ ಈ ಕೃತ್ಯ ಎಸಗಿರುವುದಾಗಿ ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಒಪ್ಪಿಕೊಂಡಿದ್ದಾಳೆ. ಆಕೆಗೆ ಈಗಾಗಲೇ 5 ವರ್ಷದ ಪುತ್ರನಿದ್ದು ಪತಿ ವೆಂಕಟೇಶ್ ಈಕೆಯಿಂದ ಪ್ರತ್ಯೇಕವಾಗಿದ್ದಾರೆ. ಬುಧವಾರ ಬೆಳಗಿನ ಜಾವ ಹೆರಿಗೆಯಾದಾಗ ಶಿಶುವನ್ನು ಅಲ್ಲಿ ಹೊರಗಡೆ ಬಿಟ್ಟು ಬಂದಿರುವುದಾಗಿ ಮಹಿಳೆ ತಿಳಿಸಿದ್ದಾರೆ. ಸ್ಥಳಕ್ಕೆ ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಹೊನ್ನಾಳಿ ಪೊಲೀಸರು ಧಾವಿಸಿ ಮಹಜರು ಮಾಡಿ ಆಂಬ್ಯುಲೆನ್ಸ್ ಮೂಲಕ ದಾವಣಗೆರೆಯ ಸರ್ಕಾರಿ ಚಿಗಟೇರಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಹೆಚ್ಚಿನ ಮಾಹಿತಿ ತನಿಖೆಯಿಂದ ಮಾಹಿತಿ ದೊರೆಯಬೇಕಿದೆ ಎಂದು ಸಿಪಿಐ ಸುನಿಲ್ ಕುಮಾರ್ ಪ್ರತಿಕ್ರಿಯಿಸಿದ್ದಾರೆ. ಈ ಕುರಿತು ಹೊನ್ನಾಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಐತಿ. ಈಗ 2 ದಿನ ಆಯ್ತು. ನಾವ್ ಅವತ್ ರಾತ್ರಿ ಬಂದಾಗ ಅದನ್ನ ನೋಡಿದ್ದೆ, ನಿನ್ನೆ ನಂದಿನ ಅವ್ರನ್ನ ನೋಡಿದ್ದೆ.
ಇದು ಇಲ್ಲಿ ಮತ್ತೆ ಇದು ಇಲ್ಲಿ ಆಗಿತ್ತದು ರಕ್ತದ, ಅಲ್ಲಿ ಒಂದ್ ಸ್ವಲ್ಪ ಇದು ಇಲ್ಲೊಂದ್ ಸ್ವಲ್ಪ ಆಗಿತ್ತದು. ನಾವ್ ಇಲ್ಲಿ ಯಾಕೆ ಹಿಂಗಾಗಿತ್ತಲ್ಲ?
ಅದೇ ಅಲ್ಲಿ ಒಂದ್ ತಕ ಐತಿ. ಅಲ್ಲಿ ನಂದಿನ
ಕೆಲವು ಆಸ್ಪತ್ರೆಗೆ ಹೋದ್ರೆ ಡೆಲಿವರಿ ಆಗೋದಿಲ್ಲ, ಹೆಂಗೆ?
ಜೀವನ ಬಿಟ್ಟು.
ಅಯ್ಯಯ್ಯೋ, ಬಿಟ್ಟು ಹೋಗಿದ್ರೆ ಸಾಕಿದ್ದಿಲ್ಲ ಮರ್ಯ.
ಅಳ್ತೈತೆ ಯಾರಾದ್ರೂ ಎತ್ಕೊಂಡ್ ಬರ್ತಿದ್ರು.
ನಾವೇ ರೆಡಿ ಇದೀವಿ, ಸುಮ್ಮನೆ ಯಾವ್ದಾರ ಆಗ್ಲಿ ಅಂತ ಬಿಸಾಕ್ ಹೋಗಿದ್ರೆ.
ಅದ್ ನೋಡ್ಲಾರ್ದ ನಾನೇ ಟವಲ್ ಹಾಕಿದ್ದೀನಿ.
ಸಾಯ್ಸಕಿನ ಹಂಗೆ ಬಿಟ್ಟು ಓಡೋಗಿ.
ಓಡೋಗಿದ್ರೆ ಯಾರೋ ತಗೊಂಬಿಡೋರಲ್ಲಪ್ಪ, ಸಾಕ್ ಬಿಡ್ತಿದ್ವಿ. ಮಕ್ಳು ಮಕ್ಳು ಅಂತ ಸಾಯ್ತಾರೆ ಜನ.
ಮುಚ್ಚಿದೇನಪ್ಪ?
ಟವಲ್ ಮುಚ್ಚಿದ್ದೀನಿ.
ಅಲ್ಲ, ನಾವು ಹುಟ್ಟಿದ ತಕ್ಷಣ ಕುತ್ತಿಗೆ ಬಿಗಿಯಕ್ಕೆ ಹೆಂಗಣ?
ಮಾನ ಮರ್ಯಾದೆ ಒಂದ್ ಜೀವ ತೆಗಿಯಕತ್ತಿ.
ಏನಾದ್ರು ನಾಯಿ ಪಾಯಿ ಏನಾರು ಸತ್ತೋಗಿನ.
ಯಾವ್ದೋ ಕೂಸೈತ್ ಬಾರಂತೈತಿ. ವಿನೋದಮ್ಮ, ನಾನು ನಮ್ಮ ಅಮ್ಮ ಅದೇವಿ ಹಂಗ ಟೀ ಕುಡಿಯೋದ್.
ಇದೇನು ಗಲೀಜು ಮಾಡ್ಯಾರ?
ವಿನೋದಮ್ಮ, ಕೆಳ ಲಲಿತಮ್ಮ.
ನಾನು ಏನಾದ್ರು ಬೀಳಿಸ್ಕೊಂಡ್ರ ಅಂತ.